ಈ ಕಾರು ಈ ಥರ Accident ಆಗ್ಬಿಟ್ಟು ಕಲ್ಸ್ಕೊಂಡಿರೋದು ಈ ಗಿಡಕ್ಕೆ ಗುದ್ದಿ. ನಿಮಗೆ ಇನ್ನೊಂದು ಕಾರ್ ತೋರಿಸ್ತೀನಿ ಬನ್ನಿ. ನೋಡಿ, ಈ ಕಾರು ಈ ರೀತಿ Accident ಆಗಿರೋದು ಈ ಮರಕ್ಕೆ ಗುದ್ದಿ. ಸೊ ಬಿಲ್ಡ್ ಕ್ವಾಲಿಟಿ ಗೊತ್ತಾಯ್ತಾ? ಟಾಟಾ ಕಾರ್ ಓಡಿಸಿದ್ದ ಡ್ರೈವರು ಗಾಡಿ Accident ಆದ್ಮೇಲೆ ಕಾರ್ನ ಸರ್ವಿಸ್ ಸೆಂಟರ್ಗೆ ತಗೊಂಡೋಗ್ತಾ ಇದ್ದಾರೆ. ಮಾರುತಿ ಸುಜುಕಿ ಸ್ವಿಫ್ಟ್ ಕಾರ್ನು ಅಷ್ಟೇ ಸರ್ವಿಸ್ ಸೆಂಟರ್ಗೆ ತಗೊಂಡೋಗ್ತಾ ಇದ್ರೆ. ಆದ್ರೆ ಗಾಡಿನ ಯಾರು ಓಡಿಸ್ತಾ ಇದ್ರು ಅವ್ರನ್ನ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡೋರೆ.
ಗ್ರಿಪ್ ಸಿಗ್ಲಿಲ್ವಾ?
ಏ ಅಡ್ಡ ಬಂದ್ಬಿಟ್ಟು ಎದುರುಗಡೆ KSRTC bus ಬಂದಿತ್ತು.
ಏನು? ಹಾಂ,
ಇಲ್ಲಿ ನಾಯಿ ತಪ್ಸಕ್ ನೋಡ್ದು, ಮಿಸ್ ಆಗಿ ನೋಡಿ.
ಓಕೆ ಓಕೆ, ಸದ್ಯ ನಿಮ್ಗೆ ಯಾರಿಗೂ ಏನಾಗಿಲ್ಲ ತಾನೆ? ಹಾಂ, ಸಾಕು ಬಿಡಿ ಅಷ್ಟು ಸಾಕು. ಅಲ್ಲೊಂದು ಶಿಫ್ಟು ಎಲ್ಲ ಕಲ್ಸ್ಕೊಬಿಟ್ಟೈತೆ, ಬರೀ ಹಿಂಗೆ ಹಳ್ಳಕ್ಕೆ ಬಿದ್ದೆ. ಟಾಟಾಗೂ ಶಿಫ್ಟ್ಗೂ ನಿಮಗೆ ಅಲ್ಲೇ ಗೊತ್ತಾಯ್ತು ಬಿಲ್ಡ್ ಕ್ವಾಲಿಟಿ ಏನು ಅಂತ. ಟಾಟಾಗೂ ಮಾರುತಿ. ಹಾಂ ಹಾಂ, ಸರಿ ಸರಿ. ರೇಡಿಯೇಟ್ರ್ ಓಪನ್ ಆಗೈತಾ? ಇಲ್ಲ ಅಲ್ವಾ? ಏನಾಗಿಲ್ಲ.
ಕಾರ್ನ ತಯಾರು ಮಾಡೋ ಕಂಪ್ನಿಗಳಲ್ಲಿ ಒಂದು ದೊಡ್ಡ ರಿಕ್ವೆಸ್ಟು, 50,000 1 ಲಕ್ಷನ ಜಾಸ್ತಿ ತೊಗೊಂಬಿಡಿ ಕಾರ್ನ ಪರ್ಚೇಸ್ ಮಾಡಬೇಕಾದ್ರೆ. ಆದರೆ ಗಾಡಿದು ಬಿಲ್ಡ್ ಕ್ವಾಲಿಟಿ ಮತ್ತು ಸೇಫ್ಟಿಲಿ ಯಾವುದೇ ರೀತಿ ಕಾಂಪ್ರಮೈಸ್ ಆಗಬೇಡಿ. Accident is accident ಅನ್ನೋ ಒಂದು ಮಾತಿದೆ. ನನ್ನ ದೌರ್ಭಾಗ್ಯ ಇವತ್ತು ಒಂದೇ ರೋಡಲ್ಲಿ ಬೇರೆ ಬೇರೆ ಜಾಗದಲ್ಲಿ ಎರಡು ಕಾರ್ Accident ಆಗಿರೋದನ್ನ ನೋಡಿದೆ. ಒಂದು ಸಮಾನಾಧಕರ ವಿಷಯ ಏನಂತಂದ್ರೆ, ಎರಡು Accident ಅಲ್ಲಿ ಯಾರಿಗೂ ತುಂಬಾ ದೊಡ್ಡದಾಗಿ ಇಂಜುರಿ ಏನಾಗಿರ್ಲಿಲ್ಲ. ಏನ್ ಗುರು Accident ಆಗಿರೋ ಜಾಗದಲ್ಲಿ ವಿಡಿಯೋ ಮಾಡ್ತಾ ನಿಂತಿದ್ಯಾ, ಯಾರಿಗೂ ಹೆಲ್ಪ್ ಮಾಡಿದೆ ಅಂತ ನೀವೇನಾದ್ರು ಕೇಳಿದ್ರೆ, ಈ Accident ಆಗಿರೋದು ಇವಾಗಲ್ಲ, ಸ್ವಲ್ಪ ಟೈಮ್ ಆಗಿದೆ. ಆಲ್ರೆಡಿ ಇಲ್ಲಿ ಏನ್ ಇಂಜುರಿ ಆಗಿದ್ರು ಅವ್ರನ್ನೆಲ್ಲ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಇವಾಗ ಗಾಡಿನ ಟವಿಂಗ್ ಮಾಡಕ್ ಮಾತ್ರ ಬಂದಿದ್ದಾರೆ ಅಷ್ಟೇ. ನಾನು ವಿಡಿಯೋ ಮಾಡ್ಬೇಕಾದ್ರೆ ನನ್ನಿಂದ ಯಾವ್ದು ಕೆಲಸ ಅಥವಾ ಸಹಾಯ ಇವ್ರಿಗೆ ಏನು ಅವಶ್ಯಕತೆ ಇರಲಿಲ್ಲ. ಈ ಎರಡು Accident ಆಗಿರೋ ರೋಡ್ ಬಂದು ಮೈಸೂರು ಮಾನಂದವಾಡಿ ರೋಡು. ಸುಮಾರು ಒಂದು 3 ಕಿಲೋಮೀಟರ್ ಗ್ಯಾಪ್ ಅಲ್ಲಿ ಎರಡು ಗಾಡಿಗಳು Accident ಆಗಿತ್ತು. ಸೊ ಸ್ವಿಫ್ಟ್ ಕಾರ್ ಮಾತ್ರ ಸಖತ್ ನಜ್ಜುಗುಜ್ಜಾಗ್ಬಿಟ್ಟೈತೆ, ನೀವೇ ನೋಡ್ತಾ ಇದ್ರ. ಸದ್ಯ ಇದು Accident ಆಗ್ಬೇಕಾದ್ರೆ ಯಾವ್ದು ತುಂಬಾ ಹೆವಿ ದೊಡ್ಡ ಮರಗಳು ಇಲ್ಲ ಅಂದ್ರೆ ಅಡೆತಡೆಗಳು ಏನು ಇರ್ಲಿಲ್ಲ. ಯಾವ್ದೋ ಒಂದು ಸಣ್ಣ ಮರಕ್ಕೆ ಹೊಡೆದ್ಬಿಟ್ಟು ಈ ರೀತಿ Accident ಆಗಿರೋದು. ಯಾವ್ದಾದ್ರು ದೊಡ್ಡ ಮರ ಕೊಡಿದ್ರೆ ಖಂಡಿತ ಗಾಡಿ ಪೂರ್ತಿ ನಜ್ಗುಜ್ಜಾಗ್ಬಿಡೋದು, ಒಳಗಡೆ ಇರೋರ್ ಕತೆ ಏನಾಗ್ತಿತ್ತು ಅಂತ ಹೇಳಕ್ಕೆ ಆಗ್ತಿರ್ಲಿಲ್ಲ. ಈ Accident ಸೆಲ್ಫ್ Accident ಅಂತ ಸ್ಥಳೀಯರು ಹೇಳ್ತಾ ಇದ್ರು. ಸೊ ಕಾರು ಯಾವ ಸ್ಪೀಡಲ್ಲಿ ಬಂತು, ಮಧ್ಯ ಯಾರು ಅಡ್ಡ ಬಂದ್ರ ಏನು ಅದ್ರ ಬಗ್ಗೆ ಕರೆಕ್ಟಾಗಿ ಮಾಹಿತಿ ಇಲ್ಲ. ಆದರೆ ಕಾರ್ ಮಾತ್ರ ಸರಿಯಾಗಿ ಡ್ಯಾಮೇಜ್ ಆಗಿದೆ. ಸೊ ಡ್ರೈವರ್ಗಳಿಗೂ ಅಷ್ಟೇ ಸ್ವಲ್ಪ ಏಟಾಗಿದೆ ಅಂತ ಹೇಳಿದ್ರು ಕಾರಲ್ಲಿರೋರಿಗೆ. ಅವ್ರನ್ನೆಲ್ಲ ಆಸ್ಪತ್ರೆಗೆ ಸೇರಿಸಿಯಾರಂತೆ. ಸೊ ಏರ್ ಬ್ಯಾಗ್ ಓಪನ್ ಆಗಿರೋದ್ರಿಂದ ದೊಡ್ಡ ಅನಾಹುತಗಳು ಯಾವುದೂ ಆಗಿಲ್ಲ.
ಈ ವಿಡಿಯೋ ಆಗ್ತಿರೋ ಉದ್ದೇಶ ಬಂದು, ನೀವು ಸಿನಿಮಾ ಥಿಯೇಟ್ರಿಗೆ ಏನಾರು ಹೋದರೆ ಈ ಟೊಬೊಕೊ ತಿಂದು ಕ್ಯಾನ್ಸರ್ ಎಲ್ಲ ಆಗಿರೋರ್ನೆಲ್ಲ ನೀವು ನೋಡಿರ್ತೀರಾ, ಥಿಯೇಟ್ರಲ್ಲಿ ತೋರಿಸ್ತಾ ಇರ್ತಾರೆ. ಸೊ ಈ ರೀತಿ ಎಲ್ಲ ಕ್ಯಾನ್ಸರ್ ಆಗೈತೆ, ಸೊ ದಯವಿಟ್ಟು ಯಾರು ಟ್ರೈ ಮಾಡಬೇಡಿ ಅಂತ. ಅದು ಒಂದು ಅವೇರ್ನೆಸ್ ವಿಡಿಯೋ, ಇದನ್ನು ಒಂದು ಅವೇರ್ನೆಸ್ ವಿಡಿಯೋ ಅಂತ ಅನ್ಕೋಬೇಡಿ. ನೀವು ಯಾವುದೇ ಗಾಡಿನ ಚಾಲನೆ ಮಾಡಬೇಕಾದ್ರೆ ದಯವಿಟ್ಟು ಸಂಚಾರಿ ನಿಯಮಗಳನ್ನ ಪಾಲಿಸಿ, ಅತಿ ವೇಗ ಬೇಡ. ಅತಿ ವೇಗ ತಿಥಿ ಬೇಗ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಈ ಗಾಡಿ ಅತಿ ವೇಗದಿಂದ ಬಂದು Accident ಆಗಿದೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ನಾವಂತೂ ಡ್ರೈವಿಂಗ್ ಮಾಡಬೇಕಾದ್ರೆ ಆದಷ್ಟು ಹುಷಾರಾಗಿರೋಣ. ಅದು ಟೂ ವೀಲರ್ ಇರಲಿ, ಫೋರ್ ವೀಲರ್ ಇರಲಿ, ಸೊ ಯಾವುದೇ ಗಾಡಿ ಚಾಲನೆ ಮಾಡೋಂಗಿದ್ರು ದಯವಿಟ್ಟು ಹುಷಾರಾಗಿರವ. ಒಂದು Accident ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಮುಂದೆ ಬರ್ತಿದ್ದಂಗೆ ಮೈಸೂರು ಮಾನಂದವಾಡಿ ರೋಡಲ್ಲೇ ನೋಡಿ ಇನ್ನೊಂದು TATA Punch accident ಆಗಿದೆ. ಇದು ಅಲ್ಲಿ ಮುಂದೆ ಕಾಣಿಸ್ತಿರೋ ಮರಕ್ಕೆ ಗುದ್ದಿರೋ ಗಾಡಿ.
ಇಲ್ಲೇ ಆಯ್ತಾ? ವಾಮರ ಕೊಡ್ತಿದ್ದಾ?
ಈ ಸೈಜ್ ಮರಕ್ಕೇನಾದರೂ ಈ ಟಾಟಾ ಕಾರ್ ಬಿಟ್ಬಿಟ್ಟು ಆ Swift Car ಏನಾರು ಹೊಡೆದಿದ್ರೆ ಖಂಡಿತ ನಜ್ಗುಜ್ಜಾಗ್ಬಿಡೋದು, ದೊಡ್ಡ ಅನಾಹುತನೇ ಆಗ್ಬಿಡೋದು. ಸೊ ಸದ್ಯ ನೋಡಿ ಈ ಗಾಡಿ ಅಂತೂ ಏನೂ ಆಗಿಲ್ಲ. ಅದಕ್ಕೆ ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದು ಗಾಡಿಗಳ ಬಿಲ್ಡ್ ಕ್ವಾಲಿಟಿ ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂತ. ಸೊ ಈ ಆಕ್ಸಿಡೆಂಟ್ಗಳು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ದುಡ್ಡನ್ನ ಜಾಸ್ತಿ ತಗೊಂಡ್ರು ಪರವಾಗಿಲ್ಲ, ಈ ಥರ ಬಿಲ್ಡ್ ಕ್ವಾಲಿಟಿ ಇರೋ ಕಾರ್ಗಳನ್ನ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಕಾರ್ ಕಂಪ್ನಿಗಳು.
ರೇಡಿಯೇಟರ್ ಓಪನ್ ಆಗೈತಾ? ಇಲ್ಲ ಅಲ್ವಾ? ಏನಾಗಿಲ್ಲ. ಗ್ರಿಪ್ ಸಿಗ್ಲಿಲ್ವಾ?
ಏ ಅಡ್ಡ ಬಂದ್ಬಿಟ್ಟು ಮೇಲ್ಗಡೆ KSRTC bus ಬಂದಿತ್ತು.
ಏನು? ಹಾಂ,
ಇದನ್ನ ನಾಯಿ ತಪ್ಸಕ್ ನೋಡ್ದು, ಮಿಸ್ ಆಗಿ ಬರೋದು.
ಓಕೆ ಓಕೆ. ಸದ್ಯ ನಿಮ್ಗೆ ಯಾರಿಗೂ ಏನಾಗಿಲ್ಲ ತಾನೆ? ಹಾಂ, ಸಾಕು ಬಿಡಿ ಅಷ್ಟು ಸಾಕು. ಅಲ್ಲೊಂದು ಸ್ವಿಫ್ಟು ಎಲ್ಲ ಕಲ್ಸ್ಕೊಬಿಟ್ಟೈತೆ, ಬರೀ ಹಿಂಗೆ ಹಳ್ಳಕ್ಕೆ ಬಿದ್ದೆ. ಟಾಟಾಗೂ ಸ್ವಿಫ್ಟ್ಗೂ ನಿಮಗೆ ಅಲ್ಲೇ ಗೊತ್ತಾಯ್ತೆ ಬಿಲ್ಡ್ ಕ್ವಾಲಿಟಿ ಏನು ಅಂತ. ಟಾಟಾಗೂ ಮಾರುತಿ. ಹಾಂ ಹಾಂ, ಸರಿ ಸರಿ.
ನಾವು ವಾಹನ ಚಾಲನೆ ಮಾಡಬೇಕಾದ್ರೆ ಟ್ರಾಫಿಕ್ ರೂಲ್ಸ್ಗಳನ್ನಂತೂ ಯಾವತ್ತೂ ಬ್ರೇಕ್ ಮಾಡಕ್ಕೆ ಹೋಗ್ಬಾರ್ದು. ಮಾಡಿದ್ರೆ ನಮ್ಮಲ್ಲ ನಾವೇ ತೋಡ್ಕೊಂಡಂಗೆ. ಜೊತೆಗೆ ನಾವು ವಾಹನ ಪರ್ಚೇಸ್ ಮಾಡಬೇಕಾದ್ರೆ ಒಳ್ಳೆ ಬಿಲ್ಡ್ ಕ್ವಾಲಿಟಿ ಇರೋದನ್ನ, ಸೇಫ್ಟಿ ಇರೋ ಗಾಡಿನ ಪರ್ಚೇಸ್ ಮಾಡೋಣ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.